Hi friends, ನೋಡಿ ಇವತ್ತು ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ.
Hi friends, welcome back to my YouTube channel. ನೋಡಿ, ಇವತ್ತು ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ.
ಬೆಳಗ್ಗೆಯಿಂದ ಮಳೆ ಬಿಡ್ತಾನೆ ಇಲ್ಲ.
ಆದರೆ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಮಳೆ ಬಿಡ್ತಾ ಇಲ್ಲ.
ಐದು ನಿಮಿಷ ಸ್ಟಾಪ್ ಆಗುತ್ತೆ, ಮತ್ತೆ ಒಂದು ಅರ್ಧ ಗಂಟೆ ಸುರಿಯುತ್ತೆ ಮಳೆ. ಸಿಕ್ಕಾಪಟ್ಟೆ ಮಳೆ ಇದೆ. ಹಾಗೆ ಸ್ವಲ್ಪ ಆಚೆ ಹೋಗಬೇಕು, ಕೆಲಸ ಉಂಟು ಇವತ್ತು. ಮಳೆ ನಿಲ್ಲಾಗೆ ಇಲ್ಲ. ಇವತ್ತು ನಮ್ಮ ಮನೇಲಿ ಟಿಫನ್ ಬಂದು ಕಡುಬು ಮಾಡಿದ್ದೀವಿ. ಕಡುಬಿಗೆ ಕಾಯಿ ಚಟ್ನಿ.
ಇಲ್ಲಿ ಕಂದ ಮಗಳೇ ಬೈಲಿ ಬರುವ. ನನ್ನ ಮಗಳು ಇವಳು ಕರೆದ ತಕ್ಷಣ ತಿರ್ಗ್ದೊಡ್ತಾಳೆ. ಅಮ್ಮೋ ಇಲ್ಲೋಡು, ಇಲ್ಲಿ ಕಂದ, ನೀನೇ ಅಮ್ಮೋ ಅಂದರೆ ಇಲ್ಲೋಡು ಅಮ್ಮೋ, ಇಲ್ಲೋಡು ಮಗಳೇ, ಬಂಗಾರಿ ಇಲ್ಲಿ.
ನಮ್ಮ ಅಕ್ಕನ ಮನೇಲಿ ಇವತ್ತು ಟಿಫನ್ನು ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿದರು. ದೋಸೆ ಕೊಡ್ತಾಯಿದ್ದಾರೆ ಎಲ್ಲರಿಗೂ ಅವರು. ಹಾಗೆ ಅವ್ರ ಮನೇಲಿ ಇವತ್ತು ಪಾಯಸನೂ ಕೂಡ ಮಾಡಿದ್ದಾರೆ. ಸುಮ್ಮನೆ ಸ್ಪೆಷಲ್ಲಾಗಿ ಮಾಡಿದ್ದಾರೆ. ಹಾಗೆ ಇವಾಗ ಹೊರಗಡೆ ಆಚೆ ಹೊರಟ್ವಿ ನಾವು. ಸುಮ್ಮನೆ ಕೂತು ಕೂತು ಬೇಜಾರಾಗಿತ್ತು ಅಂತ ಹೇಳಿ ಹೊರಗಡೆ ಹೊರಟ್ವಿ.
ಓಪನ್ ಮಾಡೋದು ಫಸ್ಟೇ ಕೇಳೋಣ ಅಂತ ಕಾಲ್ ಮಾಡ್ದೆ.
ಈ ಸೈಡ್ ಏನು ಮಳೆ ಇರಲಿಲ್ಲ ಅಷ್ಟಾಗಿ, ನಮ್ಮ ಹಾಸನ ಸೈಡೆ ಸಿಕ್ಕಾಪಟ್ಟೆ ಮಳೆ ಇದ್ದಿದ್ದು. ಹಾಗೆ ಅಲ್ಲಿ ಬಟ್ಟೆ ಶಾಪಿಂಗಿಗೆ ಅಂತ ಹೇಳಿ ಹೋಗ್ತಾ ಇದ್ದೀವಿ ನಾವು. ಇದೇ ಶಾಪು ಹೋಲ್ಸೇಲ್ ಪ್ರೈಸಲ್ಲಿ ತುಂಬ ಚೆನ್ನಾಗಿರುತ್ತೆ ಬಟ್ಟೆ ಇಲ್ಲಿ.
ಗೈಸ್, ಹುಷಾರಿಲ್ಲ, ಮಾಜಾ ಕುಡಿತೈತೆ. ತಲೆ ನೀರಿಟ್ಕೊಂಡು.
ಹಾಗೆ ಬಟ್ಟೆ ಎಲ್ಲ ತೊಗೊಂಡಾಯಿತು. ಊಟ ಮಾಡೋಣ ಅಂತ ಹೇಳಿ ಹೋಟೆಲಿಗೆ ಬಂದಿದ್ದೀವಿ. ಹೊಟ್ಟೆ ಹಸಿತಾಯಿತ್ತು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.